ರಾಜ್ಯದ ರಾಜ್ಯ ಅಧ್ಯಕ್ಷರು ವಿಜೇಂದ್ರ ಅವರು ಮತ್ತು ಬಿ ಜೆ ಪಿ ಹಲವಾರು ನಾಯಕರುಗಳು ಈಗಾಗಲೇ ಚರ್ಚೆ ಮಾಡಿದ್ದೀವಿ ಒಂದು ಸಮನ್ವಯ ಸಮಿತಿಯನ್ನು ರಾಜ್ಯ ಮಟ್ಟದ್ದು ಮತ್ತು ಬೆಂಗಳೂರು ನಗರಕ್ಕೆ ಒಂದು ರಚನೆ ಆಗಬೇಕು ಎರಡೂ ಪಕ್ಷದಿಂದ ಅಂತಕ್ಕಂಥದ್ದು ಒಂದು ತೀರ್ಮಾನ ಆಗಿದೆ ಸದ್ಯದಲ್ಲೇ ಇನ್ನೊಂದು ವಾರ ದಿವಸದಲ್ಲಿ ಅದರ ಬಗ್ಗೆ ಒಂದು ತೀರ್ಮಾನ ಮಾಡಿ ಕೋರ್ ಕಮಿಟಿ ಪುನರ್ರಚನೆ ಆಗಬೇಕು ಕೋರ್ ಕಮಿಟಿದನು ನಮ್ಮ ಪಕ್ಷದಲ್ಲೂ ಈಗಾಗಲೇ ಒಂದು ಸಭೆ ಏನಾಗಿದೆ ಕೋರ್ ಕಮಿಟಿ ಮತ್ತು ಕಾರ್ಪೊರೇಷನ್ಗೆ ಸಂಬಂಧಪಟ್ಟಾಗೆ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಅದಕ್ಕೂ ಒಂದು ಸಮಿತಿ ಮಾಡಬೇಕು ಅಂತಕ್ಕಂಥದ್ದಿದೆ ಇದೆಲ್ಲ ಮುಂದಿನ ಎಂಟತ್ತು ದಿವಸಗಳಲ್ಲಿ ತೀರ್ಮಾನ ಆಗ್ತದೆ ರಾಜ್ಯಾಧ್ಯಕ್ಷ ಚರ್ಚೆ ಆಗ್ತಿದೆ ಈಗ ನವೆಂಬರ್ಗೆ ಇಪ್ಪತ್ತೈದು ವರ್ಷ ಆಗುತ್ತೆ ಪಕ್ಷಕ್ಕೆ ಅಲ್ಲೇನಾದರೂ ಬದಲಾವಣೆಯಾ ಅದು ಯಾವುದು ಇಲ್ಲಿ ಸದ್ಯಕ್ಕೆ ಚರ್ಚೆ ಇಲ್ಲ ರಾಜ್ಯಾಧ್ಯಕ್ಷ ಬಗ್ಗೆ ಯಾವುದೇ ರೀತಿಯಲ್ಲಿ ಚರ್ಚೆಗೇನು ಬಂದಿದೆ ಈಗ ಸದ್ಯಕ್ಕೆ ಟೆಂಪರರಿ ನಾನೇ ಇದ್ದೇನೆ ಈಗ ಅದರ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಒಂದು ವಿಂಗ್ ಇದೆ ಇನ್ನೊಂದು ಸೆಕ್ಟರ್ನಲ್ಲಿ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜವಾಬ್ದಾರಿ ಕೊಟ್ಟರೆ ಅವ್ರು ಸ್ವಲ್ಪ ಈಗೇನು ಓಡಾಡ್ತಾ ಇದ್ದಾರೆ ಇನ್ನೂ ಅನುಕೂಲ ಆಗುತ್ತೆ ಅಂತಕ್ಕ ಕೆಲವರು ಹೇಳ್ತಾರೆ ಆದರೆ ಅದರ ಯಾವುದೋ ಬಗ್ಗೆ ಇನ್ನೂ ಚರ್ಚೆಗಳಾಗಿದೆ ಸರಿ ಪವರ್ ಶೇರಿಂಗ್ ಒಂದು ಚರ್ಚೆ ಆಗ್ತಿದೆ ಅದರಲ್ಲಿ ಸಿದ್ದೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ ನನಗೆ ಅವರ ಪಕ್ಷದ ಬೆಳವಣಿಗೆಗಳೇನಿದೆ ನಾವು ಅದಕ್ಕೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅವ್ರ ಪಕ್ಷದಲ್ಲಿ ಅವ್ರು ಬೇಕೋ ಅವ್ರು ತೀರ್ಮಾನ ಮಾಡ್ತಾರೆ ಕೊನೆ ಪ್ರಶ್ನೆ ಈಗ ಗುಂಡಿ ವಿಚಾರ ಆಗಿರ್ಬೋದು ಡೆವಲಪ್ಮೆಂಟ್ ವಿಚಾರವಾಗಿ ಸರ್ಕಾರದವರು ನಿರ್ಲಕ್ಷ್ಯ ತೋರ್ತಿದ್ದಾರೆ ಕೇಂದ್ರ ಸರ್ಕಾರದ ಮೇಲೆ ಸಿದ್ದರಾಮಯ್ಯರು ದೂರ್ತಿದ್ದಾರೆ ಕೇಂದ್ರ ಈಗ ಒಂದು ನಿಮಿಷ ಒಂದು ನಿಮಿಷ ಈಗ ಬಿ ಜೆ ಪಿ ಮತ್ತು ನಮ್ಮ ಪಕ್ಷದಿಂದ ನಾವೇನು ಸಂಸತ್ ಸದಸ್ಯರಿದ್ದೇವೆ ಮಂತ್ರಿಗಳಿದ್ದೇವೆ ಅವರು ಹಣ ತರ್ತಕ್ಕಂಥದ್ದು ಪತ್ರಿಕೆಗಳಲ್ಲಿ ಹೇಳ್ತಕ್ಕಂಥದ್ದು ನೋಡಿದ್ದೀನಿ ಈಗ ಸಂಸದ ಸದಸ್ಯರು ಮಾತೇ ಆಡೋಲ್ಲ ಅಲ್ಲಿ ಹೋಗಿ ಮಾತಾಡೋ ಧೈರ್ಯ ಇಲ್ಲ ಅಂತೇಳಿ ಸಿದ್ದರಾಮಯ್ಯನವರಿಗೆ ಕೇಳಲಿಕ್ಕೆ ಬಯಸ್ತೀನಿ ದೇಶದಲ್ಲಿ ಸುಮಾರು ಐವತ್ತು ವರ್ಷ ಸಾವಿರದ ಒಂಬೈನೂರ ಎಂಬತ್ತ ಮೂರನೇ ಇಸ್ವಿಯವರೆಗೆ ಸ್ವಾತಂತ್ರ್ಯ ಬಂದ ನಂತರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಸಂಸದ ಸದಸ್ಯರನ್ನ ಕಾಂಗ್ರೆಸ್ನಿಂದಲೇ ಕಳಿಸ್ತಾಯಿದ್ರು ಅಲ್ವೇ ಅದರ ಜೊತೆಗೆ ಕೇಂದ್ರದಲ್ಲೂ ಅವ್ರದೇ ಸರ್ಕಾರ ರಾಜ್ಯದಲ್ಲೂ ಅವ್ರದೇ ಸರ್ಕಾರ ಆವತ್ತಿನ ಆ ಸಂಸದ ಸದಸ್ಯರು ಏನು ತಂದರು ದೆಹಲಿಯಿಂದ ಅವ್ರದೇ ಪಕ್ಷದ ಸರ್ಕಾರ ಅವ್ರದೇ ಶಾಸ ಸಂಸತ್ ಸದಸ್ಯರು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಜನ ಅವರೆಷ್ಟೊಂದು ಕರ್ನಾಟಕಕ್ಕೆ ಯಾವ ನೀರಾವರಿ ಸಮಸ್ಯೆ ಬಗೆಹರಿಸಿದ್ರು ಯಾವ ಶಿಕ್ಷಣ ಹೆಚ್ಚಿನ ಒಂದು ಹಣ ತಂದರು ನಮ್ಮ ಬಗ್ಗೆ ಚರ್ಚೆ ಮಾಡೋ ಅದು ಸ್ವಲ್ಪ ಕೂತ್ಕೊಂಡು ಅವರು ಚರ್ಚೆ ಮಾಡ್ಕೊಳ್ಳೋಕ್ಕಿದೆ ಕಾಂಗ್ರೆಸ್ನಾಗಿಯಾಂಕರ್ ಅವರೇನಾಗಿದ್ದಾರೆ ಅಧಿಕಾರಕ್ಕೋಸ್ಕರನೇ ನಮ್ಮ ಮನೆ ಬಾಗಲೇ ಬಂದಿದ್ದಲ್ವ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಿದ್ದೆ ಅವರು ತಾನೆ ಬಂದು ಏನು ಮಾಡಿದ್ರು ಸರ್ಕಾರ ನಡೆಸ್ಲಿಕ್ಕೆ ಬಿಟ್ಟರೆ ಆಗ ಮಾತೆತ್ತಿದ್ರೆ ವೆಸ್ಟ್ ಆ್ಯಂಡಲ್ಲಿದ್ದ ವೆಸ್ಟ್ ಆ್ಯಂಡಲ್ಲಿದ್ದ ಅಂತಾರೆ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ವೆಸ್ಟ್ ಇಂಡಲ್ಲಿ ಕೂತ್ಕೊಂಡು ಮಲಗಿದ್ರೆ ನಾನು ಮಾಡೋಕ್ಕಾಗ್ತಿತ್ತ ಬಿ ಕಾಂಗ್ರೆಸ್ನ ಕಾಂಗ್ರೆಸ್ನ ಶಾಸಕರಿಗೆ ಹತ್ತೊಂಬತ್ತು ಸಾವಿರ ಕೋಟಿ ಒಂದು ವರ್ಷದಲ್ಲಿ ಕೊಟ್ಟೆ ಹತ್ತೊಂಬತ್ತು ಸಾವಿರ ಕೋಟಿ ಡೆವಲಪ್ಮೆಂಟ್ ವರ್ಕ್ ಕಾಂಗ್ರೆಸ್ ನಾಯಕರಿಗೆ ಕಾಂಗ್ರೆಸ್ ಶಾಸಕರುಗಳಿಗೆ ಇವತ್ತು ಚರ್ಚೆ ಮಾಡ್ತಾರಲ್ಲ ಸಿದ್ದರಾಮಯ್ಯವರು ಇವರಿದ್ದಾಗ ಏನು ಕೊಟ್ಟರು ಅಂತ ಹೇಳಿ ರೆಕಾರ್ಡ್ ಅವರತ್ರ ಇಲ್ಲವಾ ಸರ್ಕಾರದ ಅಂಕಿಅಂಶಗಳಿಲ್ವ ಇದೆಲ್ಲ ನಾನು ಮಾಡ್ಲಿಕ್ಕೆ ಆಗ್ತಿತ್ತ ಇಷ್ಟೆಲ್ಲ ಮಾಡಿ ನೋಡಿ ಟೀಕೆ ಹೌದು ಮಾಡಿದ್ದೇನೆ ಕೆಲವು ಕೆಲವು ವಿಷಯದಲ್ಲಿ ಅವ್ರ ನಡವಳಿಕೆ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ ಇಲ್ಲ ಅಂತ ಹೇಳಲ್ಲ ನೀವೇನು ಮಾಡ್ತಿದ್ದೀರಿ ಇವತ್ತು ರಾಜ್ಯದಲ್ಲಿ ನೂರು ಮೂವತ್ತಾರು ಸೀಟ್ ಕೊಟ್ಟು ಜನಗಳ ಸಮಸ್ಯೆ ಬೇರೆ ಎಲ್ಲೂ ಬಿಡಿ ಕಲಬುರಗಿನಲ್ಲಿ ಇವತ್ತು ಜನ ಬೀದಿಲಿದ್ದಾರೆ ಬೆಳೆ ಬೆಳೆಯಲ್ಲಿ ರೈತರು ಸಂಕಷ್ಟಕ್ಕೊಳಗಾದರು ಏನು ಮಾಡಿದ್ದೀರಪ್ಪ ನಿಮ್ಮಪ್ಪ ಏನು ಹೇಳಿದರು ನನ್ನ ಇದರಲ್ಲಿ ನಲವತ್ತೆಕರಲ್ಲಿ ಬೆಳೆ ಹಾಕ್ಬಿಟ್ಟು ನಷ್ಟ ಹೋಗೈತೆ ನಾನೆಲ್ಲ ಹೋಗ್ಲಿ ಅಂತ ಕೇಳಿದ್ರಲ್ಲ ಯಾರು ರೈತರು ಹೋಗಿ ಕೇಳಿದ್ರೆ ನಿಮ್ಮಿಂದ ನಾನು ಕಲಿಬೇಕಾ ಯಾವ ರೀತಿ ನಡ್ಕೋಬೇಕು ರಾಜಕೀಯದಲ್ಲಿ ಅಂತ ಹೇಳಿ ಸ್ವಲ್ಪ ಮಾತನಾಡಬೇಕಾದ್ರೆ ಅದ ಬಸ್ನಲ್ಲಿ ಮಾತಾಡಿ ನನ್ನ ಬಗ್ಗೆ ಚರ್ಚೆ ಮಾಡೋದಾಗ ನನ್ನ ಪಕ್ಷದ ಬಗ್ಗೆ ಚರ್ಚೆ ಮಾಡೋ ನೈತಿಕತೆ ನೀವು ಉಳಿಸ್ಕೊಂಡಿಲ್ಲ ಯಾರಂದ್ರೆ ನಾವು ಯಾವುದಕ್ಕೂ ಅಧಿಕಾರಕ್ಕೋಸ್ಕರವಾಗಿ ನಾವು ಹೋಗಲ್ಲ ಅವ್ರ ಅಧಿಕಾರ ಇಡ್ಲಿಕ್ಕೆ ನಮ್ಮ ಹತ್ರ ಬರ್ತಾರೆ ಕಾಂಗ್ರೆಸ್ನವ್ರು ಬೇಕಾದಾಗ ಯಾವ ರೀತಿ ಬ್ಯಾಕ್ಸ್ಟ್ಯಾಪ್ ಮಾಡಿದ್ದಾರೆ ಯಾರನ್ನ ತೆಗೆದ್ರು ಈ ದೇಶದಲ್ಲಿ ಚರಣ್ ಸಿಂಗ್ ಪಾರ್ಲಿಮೆಂಟ್ ನಡೆಸೋಕೆ ಬಿಡಲಿಲ್ಲ ಕೊಟ್ಟು ಚಂದ್ರಶೇಖರ್ ಎಷ್ಟು ಜನನ ತೆಗೆದ್ರು ಅವ್ರು ರಾಜಕೀಯ ಭವಿಷ್ಯನ ನಿರ್ಣಾಮ ಮಾಡ್ರು ದೇವೇಗೌಡರು ರಾಜಕೀಯ ಭವಿಷ್ಯ ನಿರ್ನಾಮ ಮಾಡಿದಾರೆ ಇವರು ಇವರಿಂದ ಕಲಿಬೇಕಾ ನಾನು ಕಾಂಗ್ರೆಸ್ದರಿಂದ